ನಮಸ್ಕಾರ, ನಾನು ಡಾಕ್ಟರ್ ಯು ಎಸ್ ಪೂಜಾ ಅಂತ ಹೇಳಿ from Department of Public Health Dentistry and Evening Dental Clinic, ಎಮ್ಕಾಟ್ಸ್ ಮಣಿಪಾಲ್ದಿಂದ ಮಾತಾಡ್ತಾ ಇದ್ದೇನೆ. ನಾನು ಇವತ್ತು ಹೆಚ್ಚಾಗಿ ನಾವು ಕೇಳಲ್ಪಡುವಂತಹ ದಂತ ಪುರಾಣಗಳು ಅಂದ್ರೆ ಡೆಂಟಲ್ ಮಿತ್ಸ್ ಇದರ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಹೆಚ್ಚಾಗಿ ಜನರಲ್ಲಿ ಹಲ್ಲಿನ ಬಗ್ಗೆ ಅಥವಾ ದಂತ ವೈದ್ಯಕೀಯದ ಬಗ್ಗೆ ತುಂಬಾ ತಪ್ಪು ಪರಿಕಲ್ಪನೆಗಳು ಇವೆ. ಜೋರಾಗಿ ಹಲ್ಲು ಉಜ್ಜಿದ್ರೆ ಹಲ್ಲುಗಳು ಬಿಳಿ ಆಗ್ತದೆ ಅನ್ನುವಂತಹ ಒಂದು ಭಾವನೆ ಇದೆ. ಯಾವಾಗ ನಾವು ಜೋರಾಗಿ ಹಲ್ಲುಗಳನ್ನ ಉಜ್ತೇವೋ ಆಗ ಆ ಎನಾಮಲ್ ಲೇಯರ್ ಸವಿತದೆ. ಹಾಗಾಗಿ ನಾವು ಹೆಚ್ಚಾಗಿ ಜೋರಾಗಿ ಹಲ್ಲುಗಳನ್ನ ಉಜ್ಜಬಾರ್ದು. ಕೆಲವರು ಉಪ್ಪಿನಲ್ಲಿ ಹಲ್ಲುಗಳನ್ನ ಉಜ್ತಾರೆ, ಯಾಕಂದ್ರೆ ಇದು ಹಲ್ಲನ್ನ ಬಿಳಿ ಮಾಡ್ತದೆ ಅಂತ ಹೇಳಿ. No, salt is an abrasive. ನಾವು ಹಲ್ಲುಗಳನ್ನ ಜೋರಾಗಿ ಉಜ್ಜಿದಾಗ ಏನಾಗ್ತದೆ ಹೇಳಿದ್ರೆ ಹಲ್ಲುಗಳು ಸವಿತದೆ. ಕೆಲವರಲ್ಲಿ ಇದು ಸೆನ್ಸಿಟಿವಿಟಿಯನ್ನು ಕೂಡ ಉಂಟು ಮಾಡ್ತದೆ. ಅಂದ್ರೆ ಹಲ್ಲು ಮತ್ತೆ ವಸಡಿನ ಮಧ್ಯೆ ಗಚ್ಚಿಗಳನ್ನ ಅದು ಉಂಟು ಮಾಡ್ತದೆ. ಅದರಿಂದಾಗಿ ನಮ್ಮ ಬಾಯಲ್ಲಿ ಮತ್ತೆ ಹಲ್ಲುಗಳಲ್ಲಿ ಸೆನ್ಸಿಟಿವಿಟಿಯನ್ನ ಅದು ಉಂಟು ಮಾಡ್ತದೆ. ಕಾಮನ್ ಆಗಿ ನಾವು ಕೇಳುವಂತಹ ಮಿತ್ ಅಂತ ಏನ್ ಅಂತ ಹೇಳಿದ್ರೆ ಕ್ಲೀನಿಂಗ್. ಅಂದ್ರೆ ಕ್ಲೀನಿಂಗ್ ಮಾಡೋದ್ರಿಂದ, ಸ್ಕೇಲಿಂಗ್ ಅಂತ ನಾವೇನ್ ಹೇಳ್ತೇವೆ ನಮ್ಮ ಮೆಡಿಕಲ್ ಟರ್ಮ್ ಅಲ್ಲಿ, ಕ್ಲೀನಿಂಗ್ ಮಾಡೋದ್ರಿಂದ ಹಲ್ಲುಗಳು ಲೂಸ್ ಆಗ್ತದೆ, ಹಲ್ಲುಗಳ ಮಧ್ಯೆ ಗ್ಯಾಪ್ ಬರ್ತದೆ. ಬಟ್ ಅದು ತಪ್ಪು. ಕ್ಲೀನಿಂಗ್ ಮಾಡೋದ್ರಿಂದ ಹಲ್ಲಲ್ಲಿ ಕೂತಿರುವಂತಹ ಎಲ್ಲ ಡೆಪಾಸಿಟ್ಗಳನ್ನು ಅದು ತೆಗೀತದೆ, ಹಲ್ಲಿನ ಮತ್ತು ವಸಡಿನ ಆರೋಗ್ಯವನ್ನು ಅದು ಕಾಪಾಡ್ತದೆ. Cleaning is very important. Every one year ನಾವು ಕ್ಲೀನಿಂಗ್ ಅನ್ನು ಮಾಡಬೇಕು. As a dentist we recommend at least one ಇಯರ್ಗೊಮ್ಮೆ ಆದ್ರೂ ನೀವು ಕ್ಲೀನಿಂಗ್ ಅನ್ನು ಮಾಡಿಸ್ಬೇಕು ಅಂತ ಹೇಳಿ. ಇನ್ನು ಹೆಚ್ಚಾಗಿ ಜನರು ಏನ್ ಹೆದರ್ತಾರೆ ಅಂತ ಹೇಳಿದ್ರೆ ಎಕ್ಸ್ಟ್ರಾಕ್ಷನ್, ಅಂದ್ರೆ ಹಲ್ಲು ಕೀಳುವಿಕೆಗೆ ಹೆದರ್ತಾರೆ. ಯಾಕಂತ ಹೇಳಿದ್ರೆ ಹಲ್ಲು ಕೀಳುದ್ರಿಂದ ಮೆದುಳಿಗೆ ಅಥವಾ ನಮ್ಮ ಕಣ್ಣಿಗೆ ಏನಾದ್ರೂ ತೊಂದರೆ, ಹಾನಿ ಉಂಟು ಮಾಡುತ್ತದೆ ಅನ್ನುವಂತಹ ಒಂದು ಭಾವನೆ ಎಲ್ಲರಲ್ಲೂ ಕೂಡ ಇದೆ. ಇದು ಕೂಡ ತಪ್ಪು. ಹಲ್ಲಿನ ನರವೇ ಬೇರೆ, ಕಣ್ಣಿನ ನರವೇ ಬೇರೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ಆದ್ರಿಂದ ತಪ್ಪು ಪರಿಕಲ್ಪನೆಯನ್ನು ಎಲ್ಲರೂ ಕೂಡ ಸರಿ ಮಾಡ್ಕೊಳ್ಬೇಕು. ಹಲ್ಲಿಗೆ ಮತ್ತೆ ಕಣ್ಣಿಗೆ ಯಾವ ರೀತಿಯಾದಂತಹ ಸಂಬಂಧ ಕೂಡ ಇಲ್ಲ. ತುಂಬಾ ಹೆತ್ತವರು ತಮ್ಮ ಮಕ್ಕಳ ಹಾಲು ಹಲ್ಲುಗಳನ್ನ ತುಂಬಾ ನಿರ್ಲಕ್ಷಿಸ್ತಾರೆ. ಯಾಕಂತ ಹೇಳಿದ್ರೆ ಅದು ಹಾಲು ಹಲ್ಲು, ನಾಳೆ ಹಲ್ ಹಲ್ಲುಗಳು ಬೀಳ್ತವೆ, ಹೊಸ ಹಲ್ಲುಗಳು ಬರ್ತವೆ ಎನ್ನುವಂತಹ ಒಂದು ಅಭಿಪ್ರಾಯ ಅವರಲ್ಲಿ ಇದೆ. ಬಟ್ ಆ ಹಾಲು ಹಲ್ಲುಗಳೇ ನಮ್ಮ ಹೊಸ ಹಲ್ಲುಗಳಿಗೆ ಆಧಾರ ಸ್ತಂಭ ಇದ್ದ ಹಾಗೆ. ಹಾಗಾಗಿ ಅದನ್ನು ಸಂರಕ್ಷಿಸುವುದು, ಅದಕ್ಕೆ ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಮಾಡುವುದು ತುಂಬಾ ತುಂಬಾ ಉತ್ತಮ ಹಾಗೂ ಒಳ್ಳೆಯ ಚಿಕಿತ್ಸೆ. ಯಾವುದೇ ರೀತಿಯಾದಂತಹ ನಾವು ಸಲಹೆಗಳನ್ನ ಪಡ್ಕೊಳ್ಬೇಕಂತಾದ್ರೆ ನೀವು ನಿಮ್ಮ ಅಕ್ಕಪಕ್ಕದ ಮನೆಯವರ ಬಳಿ ಕೇಳದೆ ನಿಮ್ಮ ದಂತ ವೈದ್ಯರ ಬಳಿ ಹೋಗಿ ಸರಿಯಾದ ಸಲಹೆ ಸೂಚನೆಗಳನ್ನ ಪಡೆದುಕೊಳ್ಬೇಕಾಗಿ ನಾನು ವಿನಂತಿಸ್ತೇನೆ.